ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ, ಜಿ ಪಿ ಪಾಟೀಲ್, ಶಕ್ತಿ ಪ್ರಸಾದ್, ಬೃಂದ ಮೂವರಿಗೂ ಕೂಡ ಪಾಠ ಕಲಿಸೋಕೆ ಸಿದ್ಧವಾಗಿದ್ದಾರೆ. ಇಲ್ಲಿ ಜಿ ಪಿ ಪಾಟೀಲ್ ತಮ್ಮನ ಮಗಳು ಅನ್ನೋದನ್ನ ಕೂಡ ನೋಡದೆ ತಮ್ಮನ ಮಗಳನ್ನೇ ದಾಳವಾಗಿ ಬಳಸ್ಕೊತಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅತ್ತ ಕಡೆ ನಿಜವಾಗ್ಲೂ ಭಾರ್ಗವಿ ರೆಬೆಲ್ ಆಗಿದೆ. ಹೋಗಿ ಸಂಧ್ಯಾ ಮದುವೆನ ನಿಲ್ಲಿಸಿ ಸಂಧ್ಯಾನ ಕರ್ಕೊಂಡು ಅವರ ಮನೆಗೆ ಬರ್ತಾರೆ. ಆದ್ರೆ ಅಲ್ಲಿ ಬೃಂದ ಸೋತು ಮಾವನ ಮುಂದೆ ತಲೆ ತಗ್ಸಿ ನಿಂತಾಗ ಜಿ ಪಿ ಪಾಟೀಲ್ ಬೃಂದಾಳನ್ನ ಹೊಗಳುತ್ತಾರೆ. ಇದರಲ್ಲಿ ನಿಂದೇನೂ ಕೂಡ ತಪ್ಪಿಲ್ಲ ಬೃಂದ, ಕೆಲವೊಮ್ಮೆ ಈ ರೀತಿ ಆಗುತ್ತೆ, ನಿನ್ನ ಪ್ಲಾನ್ ತುಂಬಾನೇ ಚೆನ್ನಾಗಿತ್ತು, ಆದ್ರೆ ಏನ್ ಮಾಡುದು, ಆ ಭಾರ್ಗವಿ ಬಂದು ಎಲ್ಲವನ್ನ ಕೂಡ ಹಾಳು ಮಾಡ್ಬಿಟ್ಲು ಅಂತ ಜಿ ಪಿ ಪಾಟೀಲ್ ಹೇಳಿದಾಗ ನೀವೇನು ಯೋಚನೆ ಮಾಡಬೇಡಿ ಮಾವ, ಯಾಕಂದ್ರೆ ಆ ಭಾರ್ಗವಿನ ಸೋಲ್ಸೋಕೆ ಇನ್ನೂ ಕೂಡ ನಮ್ಮ ಹತ್ರ ಬ್ರಹ್ಮಾಸ್ತ್ರ ಇದೆ ಅಂತ ಹೇಳ್ತಾರೆ. ಜೊತೆಗೆ ಅವರ ತಂದೆನೇ ಅವಳ ಟ್ರಂಪ್ ಕಾರ್ಡ್, ಅವಳ ತಂದೆ ಮುಖಾಂತರ ಅವಳನ್ನ ನಾವು ಬಗ್ಗು ಬಡಿಬಹುದು ಅಂತ ಬೃಂದ ಹೇಳ್ತಿದ್ದಾಳೆ. ಇಲ್ಲಿ ಬೃಂದ ಭಾರ್ಗವಿ ಅಕ್ಕ ತಂಗಿರು ಅನ್ನೋ ವಿಷಯ ಜಿ ಪಿ ಪಾಟೀಲ್ಗಾಗ್ಲಿ ಮನೇಲಾಗ್ಲಿ ಯಾರಿಗೂ ಕೂಡ ಗೊತ್ತೇ ಇಲ್ಲ. ಅಷ್ಟು ತುಂಬಾ ಚೆನ್ನಾಗಿ ಆ ಸೀಕ್ರೆಟ್ ಅನ್ನ ಮೇಂಟೈನ್ ಮಾಡ್ತಿದ್ದಾಳೆ ಬೃಂದ. ಆದ್ರೆ ಬೃಂದ ಮನೇಲಿ ಉಳ್ಕೋಬೇಕು, ಅವಳ ಸ್ಥಾನನ ಗಟ್ಟಿ ಪಡಿಸ್ಕೋಬೇಕು ಅಂದ್ರೆ ಜಿ ಪಿ ಪಾಟೀಲ್ನ ಮನಸ್ಸನ್ನ ಗೆಲ್ಬೇಕಾಗಿದೆ. ಜಿ ಪಿ ಪಾಟೀಲ್ ಮನಸ್ಸನ್ನ ಗೆಲ್ಬೇಕು ಅಂದ್ರೆ ಸಂಧ್ಯಾ ವಿಕ್ಕಿ ಮದ್ವೆ ಮಾಡಿಸ್ಬೇಕಾಗಿದೆ ಬೃಂದ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಜಿ ಪಿ ಪಾಟೀಲ್ ಮುಂದೆ ಇನ್ನೂ ಕೂಡ ನಾವು ಸೋತಿಲ್ಲ, ಜೊತೆಗೆ ನೀವು ಕೋರ್ಟ್ ಬರಬಾರ್ದು ಅಂತ ಹೇಳಿದಾಳಲ್ವಾ ಭಾರ್ಗವಿ, ಖಂಡಿತ ನೀವು ಅವಳ ಮುಂದೆ ತಲೆ ತಗ್ಸೋದಿಲ್ಲ ಮಾವ, ತಲೆ ಎತ್ತಿ ನಡೀತೀರ, ಆ ರೀತಿ ನಾನ್ ಮಾಡ್ತೀನಿ ಅಂತ ಹೇಳ್ತಾರೆ. ಸಂಧ್ಯಾ ಇಲ್ಲಿಗೆ ಬರ್ಬೇಕಲ್ಲ ಅಂದಾಗ ಸಂಧ್ಯಾನ ಕರ್ಕೊಂಡ್ ಬರೋಕೆ ನನ್ನ ಹತ್ರ ಒಂದು ಐಡಿಯಾ ಇದೆ ಅಂತ ಹೇಳಿ ಅಲ್ಲಿ ಜಿ ಪಿ ಪಾಟೀಲ್ನ ತಮ್ಮನ ಮಗಳ ಒಂದು ವಿಡಿಯೋವನ್ನ ತೋರಿಸ್ತಾರೆ. ಅದನ್ನ ನೋಡಿದ್ದೆ ಜಿ ಪಿ ಪಾಟೀಲ್ ತಮ್ಮನನ್ನ ಕರೆದು ನೀನು ಹೋಗಿ ಸಂಧ್ಯಾನ ಕರ್ಕೊಂಡ್ ಬರ್ಬೇಕು ಅಂದಾಗ ಅವರ ತಮ್ಮ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಕರ್ಕೊಂಡ್ ಬರುವುದಿಲ್ಲ, ಆ ಹುಡುಗಿ ಎಲ್ಲೋ ಚೆನ್ನಾಗಿದ್ದಾಳೆ, ಖಂಡಿತ ಮದ್ವೆ ನಿಂತದ್ದು ನಂಗೆ ತುಂಬಾನೇ ಖುಷಿ ಆಗಿದೆ, ಆ ಭಾರ್ಗವಿ ಒಳ್ಳೆ ಕೆಲಸ ಮಾಡಿ ಆ ಹುಡುಗಿಗೆ ನ್ಯಾಯ ಕೊಡ್ಸಿದ್ದಾಳೆ, ಅವಳನ್ನ ಮತ್ತೆ ಇಲ್ಲಿಗೆ ತಂದು ನಾನು ಕಷ್ಟಕ್ಕೆ ದೊಬ್ಬೋದಿಲ್ಲ, ನಾನು ಕರ್ಕೊಂಡು ಬರುವುದಿಲ್ಲ ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ಸರಿ ಆಯ್ತು, ಈ ವಿಡಿಯೋ ಫೋಟೋಸ್ನ ನೋಡು, ಇದನ್ನ ವೈರಲ್ ಮಾಡ್ಬೇಕಾಗತ್ತೆ ನೀನು ಹೋಗಿಲ್ಲ ಅಂದ್ರೆ ಅಂತ ಹೇಳ್ತಾರೆ. ನೋಡಿದ ತಕ್ಷಣ ಅವ್ರಿಗೆ ಶಾಕ್ ಆಗುತ್ತೆ, because ಅದು ಅವರ ಮಗಳ ಒಂದು ಫೋಟೋಸ್ ವಿಡಿಯೋಸ್ ಆಗಿದೆ. ಏನಣ್ಣ ನೀನು ಕೂಡ ದೊಡ್ಡಪ್ಪ ಅಲ್ವಾ, ಮಗಳು ಅಲ್ವಾ, ನಿನಗೂ ಕೂಡ ನೀನು ಈ ರೀತಿ ಮಾಡ್ಬೋದಾ ಅಂದಾಗ ನಾನು ಅಂತ ಕೆಟ್ಟ ಕೆಲಸ ಮಾಡಬಾರ್ದು ಅಂದ್ರೆ ನೀನು ಹೋಗಿ ಸಂಧ್ಯಾನ ಕರ್ಕೊಂಡು ಬರಬೇಕು ಅಂತಾರೆ. ಇಲ್ಲಿ ಮಗಳನ್ನೇ ಮುಂದಿಟ್ಕೊಂಡು ಇಲ್ಲಿ ಜೆ ಪಿ ಪಾಟೀಲ್ ಕೆಲಸ ಸಾಧಿಸ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ಅತ್ತ ಕಡೆ ಸಂಧ್ಯಾ ಕೂಡ ಆ ನಾನು ಮಾರ್ಕೆಟ್ಗೆ ಹೋಗಿ ಬರ್ತೀನಿ ಅಮ್ಮ ಅಂತ ಹೇಳಿದಾಗ ಬೇಡ, ನಾನೇ ಮಾರ್ಕೆಟ್ಗೆ ಹೋಗಿ ತರಕಾರಿ ತೊಗೊಂಡು ಬರ್ತೀನಿ ಅಂತ ಭಾರ್ಗವಿ ಅಮ್ಮ ಹೇಳ್ತಾರೆ. ಪ್ಲೀಸ್ ಅಮ್ಮ ದಯವಿಟ್ಟು ನಾನೇ ಹೋಗ್ತೀನಿ, ಆ ಮನೇಲೆಲ್ಲ ಕೂಡ ಕೆಲಸ ನಾನೇ ಮಾಡ್ತಿದ್ದೆ, ಇಲ್ಲಿ ಏನೂ ಕೂಡ ಕೆಲಸ ಇಲ್ಲ, ನಿಜ ಹೇಳಬೇಕು ಅಂದರೆ ಅಲ್ಲಿ ಎಲ್ಲ ನನ್ನ ಕೆಲಸದವ್ರ ಥರ ನೋಡ್ತಿದ್ರು, ಕೆಲವೊಬ್ರು ನನ್ನ ಇಷ್ಟಪಡ್ತಿದ್ರು, ಆದರೆ ಯಾವಾಗಲೂ ನಾನು ಕೆಲಸದವಳು ಹಾಗೆ ಹೀಗೆ ಅಂತಾನೆ ಅಂತಿದ್ರು. ಆದರೆ ಈ ಮನೇಲಿ ನಾನು ಮಗಳ ಥರ ಇದ್ದೀನಿ, ನಿಜವಾಗ್ಲೂ ಮನೆ ಮಗಳಾಗಿ ಇರುವುದಕ್ಕೆ ಅವಕಾಶ ಮಾಡಿಕೊಡಿ ಅಮ್ಮ ಅಂದಾಗ ಸರಿ ಆಯಿತು, ಹೋಗಿ ತರಕಾರಿ ತೊಗೊಂಡ್ಬಾ, ಬಾರ್ಗೇನ್ ಮಾಡಿ ತೊಗೊಂಡ್ಬಾ, ಕಂಜೂಸ್ತನ ಮಾಡಬೇಕು, ಅದನ್ನ ಬಿಟ್ಟು ಕೇಳುವಷ್ಟು ದುಡ್ಡೆಲ್ಲ ಕೊಟ್ಬಿಟ್ಟು ಬಂದ್ಬಿಡ್ಬೇಡ ಅಂತ ಭಾರ್ಗವಿ ಅಮ್ಮ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಇಲ್ಲಿ ಸಂಧ್ಯಾ ತರಕಾರಿ ತರಬೇಕು ಅಂತ ಮಾರ್ಕೆಟ್ಗೆ ಬರ್ತಾ ಇದ್ರೆ ಅತ್ತ ಕಡೆ ಅರ್ಜುನ ಮದುವೆ ಆಗ್ತಕ್ಕಂಥ ಹುಡುಗಿ ಜೆ ಪಿ ಪಾಟೀಲ್ ಮನೆಗೆ ಬಂದಿದ್ದಾಳೆ. ಜೆ ಪಿ ಪಾಟೀಲ್ ಮನೆಗೆ ಬರ್ತಿದ್ದಾಗೆ ನಿಜವಾಗ್ಲೂ ಇಲ್ಲಿ ಅರ್ಜುನ್ ಅಮ್ಮಂಗೆ ಚಿಕ್ಕಮ್ಮಂಗೆ ತುಂಬಾನೇ ಖುಷಿ ಆಗ್ಬಿಡುತ್ತೆ ಆ ಹುಡುಗಿನ ನೋಡಿ. ನೀನು ಬಂದಿದ್ದು ತುಂಬ ಖುಷಿ ಆಯಿತು ಅಂದಾಗ ಯಾಕೆ ಅಂತ, ನೀವು ನನಗೆ ಮೋಸ ಮಾಡಿಬಿಟ್ರಿ ಅಲ್ವಾ, ಈ ಮದುವೆ ಎಲ್ಲಿ ನಡೆಯತ್ತೆ, ಈ ಮದುವೆನೇ ನಡೆಯೋದಲ್ವಲ್ಲ, ಅರ್ಜುನ್ ನನ್ನ ಮದುವೆ ಮುರಿದು ಬೀಳ್ತಿದ್ಯಲ್ಲ ಅಂತ ಹೇಳಿ ಶಕ್ತಿ ಪ್ರಸಾದ್ ಮಗಳು ಹೇಳೋದಕ್ಕೆ ಏನಮ್ಮ ಮಾತಾಡ್ತಿದ್ಯಾ ನೀನು, ಯಾಕೆ ರೀತಿ ನಡ್ಕೋತಿದ್ಯಾ, ಯಾಕೆ ನಿಮ್ಮನೆ ಕಷ್ಟ ನಮ್ಮನೆ ಕಷ್ಟ ಅಂತ ಪ್ರತಿ ಬಾರಿ ನಿಮ್ಮ ಸಮಸ್ಯೆ ಆದಾಗಲೂ ನಿಮ್ಮ ಜೊತೆ ಬಂದು ನಿಂತದಕ್ಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ ಅರ್ಜುನಮ್ಮ ಹೇಳಿದಾಗ, ಹಾಗಲ್ಲ ಆಂಟಿ, ಟಿ ವಿಲೆಲ್ಲ ಆ ರೀತಿ ಎಲ್ಲ ಬರ್ತದೆ, ನೀವು ಕೂಡ ನನ್ನ ನನ್ನ ಜೊತೆ ಅರ್ಜುನ್ ಮದುವೆ ಮಾಡಿದ್ರೆ ನಿಮ್ಮ ರೆಪ್ಯುಟೇಷನ್ ಹಾಳಾಗುತ್ತೆ ಅಂತ ಯೋಚನೆ ಮಾಡಿ ನನ್ನ ಮದುವೆ ಮಾಡ್ಕೊಳ್ಳೋದಿಲ್ಲ ಅಲ್ಲ, ಈ ಮನೆಗೆ ಸೊಸೆಯಾಗಿ ತರೋದಿಲ್ಲ ಅಲ್ವಾ ಅಂತ ಹೇಳಿ ಶಕ್ತಿ ಪ್ರಸಾದ್ ಮಗಳು ಹೇಳಿದಾಗ, ಏನಮ್ಮ ಮಾತಾಡ್ತಿದ್ಯಾ, ನೀನೇ ನಮ್ಮನೆ ಸೊಸೆ, ನಮ್ಮ ಮನೇಲಿರೋದೇ ಇಬ್ರು ಗಂಡ್ಮಕ್ಳು, ಆ ಇಬ್ರು ಗಂಡ್ಮಕ್ಳಿಗೆ ಆಲ್ರೆಡಿ ಒಬ್ಬ ಮದುವೆ ಆಗಿದ್ದಾನೆ, ಅವಳಂತೂ ನಮಗಂತೂ ಇಷ್ಟ ಇಲ್ಲ, ಇನ್ನು ಅರ್ಜುನ್ಗೆ ತನ್ಕೋಬೇಕು ಅನ್ಕೊಂಡಿರೋ ನಿನ್ನನ್ನೇ ನಾವು ಮತ್ತೆ ಮದುವೆ ಮಾಡಿಸಿ ಕರ್ಕೊಂಡು ಬರೋದೇ ಬರ್ತು, ಬೇರೆ ಯಾವ ಹುಡುಗಿ ಕೂಡ ಅರ್ಜುನ್ ಬಾಳಲ್ಲಿ ಬರುವುದಿಲ್ಲ, ನೀನೇ ನಮ್ಮನೆ ಸೊಸೆ ಅಂತ ಹೇಳಿ ಅರ್ಜುನ್ ಅಮ್ಮ ಮತ್ತೆ ಚಿಕ್ಕಮ್ಮ ಇಬ್ರು ಕೂಡ ಹೇಳ್ತಾರೆ. ನೀವೇನೋ ಈ ರೀತಿ ಹೇಳ್ತಿದ್ರ, ಆದ್ರೆ ಅರ್ಜುನ ಬೇರೆದೇ ಹುಡುಗಿ ಹಿಂದೆ ಬಿದ್ದಿದ್ದಾನೆ, ಬೇರೆ ಹುಡುಗಿನ ಇಷ್ಟಪಡ್ತಿದ್ದಾನೆ, ಒಂದಿನ ಅವಳು ಕೂಡ ಕರ್ಕೊಂಡು ಬಂದು ಇವಳೇ ನನ್ನ ಮನೆ, ಈ ಮನೆ ಸೊಸೆ, ಇವಳೇ ನನ್ನ ಹೆಂಡತಿ, ನಾನು ಮದುವೆ ಆಗೋದು ಇವಳನ್ನೇ ಅಂತ ಹೇಳಿದ್ರೆ ಖಂಡಿತ ಅಚ್ಚರಿ ಪಡಬೇಕಾಗಿಲ್ಲ ಅಂತ ಹೇಳಿ ಇಲ್ಲಿ ಶಕ್ತಿ ಪ್ರಸಾದ್ ಅವರ ಮಗಳು ಹೇಳ್ತಿದ್ರೆ ಆ ಮಾತನ್ನ ಕೇಳಿ ನಿಜವಾಗ್ಲೂ ಅರ್ಜುನ್ ಅಮ್ಮಂಗೆ ಶಾಕ್ ಆಗ್ತದೆ. ಅರ್ಜುನ್ ಅಮ್ಮಂಗೆ ಗೊತ್ತಿತ್ತು ಇಲ್ಲಿ ತನ್ನ ಮಗ ಬೇರೆಯವ್ರನ್ನ ಇಷ್ಟಪಡ್ತಿದ್ದಾರೆ ಅಂತ ಮೊದಲಲ್ಲೇ ಅವರು ಹೇಳಿದ್ರು. ಆದ್ರೆ ಜಿ ಪಿ ಪಾಟೀಲ್ ನಿನ್ನ ಅಪ್ಪನ ಮನ್ಸಿಗೆ ಹರ್ಟ್ ಆಗ್ಬಾರ್ದು ಅಂದ್ರೆ ನೀನು ಶಕ್ತಿ ಪ್ರಸಾದ್ ಮಗಳನ್ನ ಮದ್ವೆ ಆಗ್ಲೇಬೇಕು ಅಂತ ಹೇಳಿದ್ರು. ಆದ್ರೆ ಇವಾಗ ಶಕ್ತಿ ಪ್ರಸಾದ್ ಮಗಳು ಹೇಳಿದ ಮಾತು ಕೇಳಿ ನಿಜವಾಗ್ಲೂ ಅರ್ಜುನ್ ಅಮ್ಮಂಗೆ ಆಘಾತ ಆಗುತ್ತೆ. ಅರ್ಜುನ್ ಅದೇ ರೀತಿ ಮಾಡ್ಬಿಟ್ರೆ ಏನ್ ಮಾಡ್ಬಿಡುವುದು ಅಂತ. ಆತ ಕಡೆ ಶಕ್ತಿ ಪ್ರಸಾದ್ ಮತ್ತೆ ಮಗ ವಿಕ್ಕಿಗೆ ಗ್ರಹಚಾರ ಬಿಡಿಸೋದಕ್ಕೋಸ್ಕರ ಬೃಂದಾ ಅವ್ರ ಮನೆ ಹತ್ರ ಹೋಗಿದ್ದಾಳೆ. ಬೃಂದಾನ ನೋಡಿದೆ, ಏನಪ್ಪಾ ಇವಳು ದೆವ್ವ ಕೂಡ ನಿನ್ನನ್ನ ನೋಡ್ಬೇಕು ಅಂತ ಇಷ್ಟಪಡುತ್ತಲ್ಲ, ಬಂದೇ ಬಿಟ್ಟಿದೆ ನೋಡುವ ಅಂತದ್ದಾಗೆ ಈಗ ಬಾಯ್ ಮುಚ್ಕೊಂಡಿರೋ ದೆವ್ವ ಅಂತೆ ಭೂತ ಅಂತೆ ಅಂತ ಹೇಳಿ ಶಕ್ತಿ ಪ್ರಸಾದ್ ಹೇಳ್ತಾರೆ. ಈ ಕಡೆ ಈ ಶಕ್ತಿ ಪ್ರಸಾದ್ ನೀನಾದ್ರೇನು ನಿನ್ ಮಗ ಆದ್ರೇನು ಯಾರೇ ಆದ್ರೂ ಕೂಡ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಬೃಂದಾ ಹೇಳ್ತಿದ್ರೆ, ಏನು ನೀನ್ ಇನ್ನೂ ಕೂಡ ಶಿವು ನಿನ್ನನ್ನ ಸಾಯಿಸ್ಲಿಲ್ವಾ, ಇನ್ನೂ ಕೂಡ ಬದುಕಿದ್ಯಾ ಅಂತ ಹೇಳ್ತಿದ್ದಾರೆ. ನನಗೆ ಮೊದಲೇ ಡೌಟ್ ಇತ್ತು ಈ ಶಕ್ತಿ ಪ್ರಸಾದೇ ಇದನ್ನ ಮಾಡಿರ್ಬೇಕು ಅಂತ, ಆದ್ರೆ ಈಗ ಮಗ ಅದನ್ನ ಖಾತ್ರಿಪಡಿಸ್ತಿದ್ದಾನೆ. ಖಂಡಿತವಾಗ್ಲು ನಾನು ಸತ್ತಿಲ್ಲ, ಇನ್ನೂ ಕೂಡ ಬದುಕಿದ್ದೀನಿ, ನನ್ನ ಅಷ್ಟು ಸುಲಭಕ್ಕೆ ಸಾಯಿಸುವುದಕ್ಕೂ ಕೂಡ ನಿಮ್ಮಿಂದ ಸಾಧ್ಯ ಇಲ್ಲ ಅಂತ ಭಾರ್ಗವಿ ಟಕ್ಕರ್ ಕೊಡ್ತಿದ್ದಾಳೆ. ಆ ಕಡೆ ಸೋತು ಸುಣ್ಣ ಆಗಿದ್ದಾರೆ ಶಕ್ತಿ ಪ್ರಸಾದ್. ಸೋತು ಸುಣ್ಣ ಆಗಿರೋ ಶಕ್ತಿ ಪ್ರಸಾದ್ ಮತ್ತೆ ಮಗಂಗೆ ಇನ್ನು ನಿಮ್ಗೆ ಹೇಗೆ ಉತ್ತರ ಕೊಡಬೇಕು ಅಂತ ಗೊತ್ತದೆ. ಇನ್ನು ಮುಂದೆ ಇಂಥದ್ದೇನಾದ್ರೂ ಮಾಡಿದ್ರೆ ಖಂಡಿತ ಅದರ ಪರಿಣಾಮವನ್ನ ಎದುರಿಸ್ಬೇಕಾಗುತ್ತೆ. ಈಗ ಮಾಡಿರೋದಕ್ಕೆ ಕೋರ್ಟ್ಗೆ ಹೋದ ಮೇಲೆ ಉತ್ತರ ಕೊಡ್ತೀನಿ, ಇನ್ನು ಮುಂದೆ ಎಚ್ಚರಿಕೆಯಿಂದ ಇರಿ, ಈ ಭಾರ್ಗವಿ ಏನ್ ಮಾಡ್ತಾಳೆ ಅನ್ನೋದನ್ನ ನೋಡ್ತಾ ಇರಿ ಅಂತ ಹೇಳಿ ಭಾರ್ಗವಿ ಅವರಿಗೆ ಎಚ್ಚರಿಕೆಯ ಕರೆಗಂಟಿಯನ್ನ ಕೊಟ್ಟು ಮನೆ ಕಡೆ ಬರ್ತಿರ್ತಾಳೆ. ಮನೆ ಕಡೆ ಬರ್ಬೇಕಿದ್ರೆ ದಾರಿ ಮಧ್ಯದಲ್ಲಿ ಸಂಧ್ಯಾನ ಇಲ್ಲಿ ಜೆ ಪಿ ಪಾಟೀಲ್ ಅವರ ತಮ್ಮ ಭೇಟಿ ಮಾಡಿದ್ದಾರೆ. ನೋಡ್ತಿದ್ದಾಗೆ ತುಂಬಾನೇ ಖುಷಿ ಆಗುತ್ತೆ ಸಂಧ್ಯಾಗೆ. ಯಾಕಂದ್ರೆ ಅವಳನ್ನ ಆ ಮನೆಯಲ್ಲಿ ಇಷ್ಟಪಟ್ಟು ಪ್ರೀತಿಸ್ತಕ್ಕಂಥ ಒಂದೇ ಒಂದು ಜೀವ ಅಂದ್ರೆ ಅದು ಜೆ ಪಿ ಪಾಟೀಲ್ ತಮ್ಮ ಆಗಿದ್ದಾರೆ. ಹಾಗಾಗಿ ನೀವು ಮತ್ತೆ ಅಜ್ಜಿ ಇಬ್ಬರೇ ನನ್ನನ್ನು ಮನೆಯಲ್ಲಿ ನಿಜವಾಗ್ಲೂ ಕಾಳಜಿ ಮಾಡಿ ಪ್ರೀತಿ ಮಾಡ್ತಿದ್ದದ್ದು ನಿಜವಾಗ್ಲೂ ನಿಮ್ಮನ್ನು ನೋಡಿ ತುಂಬ ಖುಷಿ ಆಗ್ತದೆ ಅಣ್ಣ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವು ಹೇಳಿದ್ರಿ ಎಷ್ಟೋ ಬಾರಿ ಮದುವೆನ ಆಗಬೇಡ ಅಂತ, ಆದರೂ ಕೂಡ ನಾನು ಆಗ್ತೀನಿ ಅಂತಾನೆ ಹೇಳಿದೆ. ನಿಜ ಹೇಳಬೇಕು ಅಂದರೆ ನಾನು ಮತ್ತೆ ಆ ಮನೆಗೆ ವಾಪಸ್ ಬಂದಿದ್ದೆ ಭಾರ್ಗವಿ ಅಕ್ಕನ ಪ್ಲಾನ್ ರೀತಿ. ಅವರೇ ಹೇಳಿದ್ದು ನಾನು ಮದುವೆಗೆ ಒಪ್ಕೊ ಅಂತ, ಅದೇ ಕಾರಣಕ್ಕೆ ನಾನು ಮದುವೆಗೆ ಒಪ್ಕೊಂಡಿದ್ದು. ಆದರೆ ಇಲ್ಲಿ ನಾನು ತುಂಬಾ ಖುಷಿಯಾಗಿದ್ದೀನಿ ಅಣ್ಣ ಅಂತ ಹೇಳಿದಾಗ, ದಯವಿಟ್ಟು ಅಮ್ಮ ನನ್ನ ಜೊತೆ ಮನೆಗೆ ಬರ್ತೀಯ ಅಂದಾಗ, ಏನಣ್ಣ ಮಾತಾಡ್ತಿದ್ರ, ಮತ್ತೆ ಯಾವುದೇ ಕಾರಣಕ್ಕೂ ಕೂಡ ನಾನು ಆ ಮನೆಗೆ ಬರುವುದಿಲ್ಲ ಅಂತ ಹೇಳಿದಾಗ, ಇಲ್ಲ ನೀನು ಬರಲೇಬೇಕು, ನೀನು ಬರ್ದೇ ಇದ್ರೆ ಅಲ್ಲಿ ಸಮಸ್ಯೆ ಆಗ್ಬಿಡುತ್ತೆ ಅಂತ ಹೇಳಿ ಹಿಡಿದು ಎಳ್ಕೊಂಡು ಹೋಗ್ತಿರ್ತಾರೆ ಜೆ ಪಿ ಪಾಟೀಲ್ ತಮ್ಮ ಸಂಧ್ಯಾನ. ಆ ಕ್ಷಣಕ್ಕೆ ಅದೇ ಮಾರ್ಕೆಟಲ್ಲಿ ಎಂಟ್ರಿ ಕೊಡ್ತಾಳೆ ಭಾರ್ಗವಿ. ಭಾರ್ಗವಿ ನೋಡಿದ್ದೆ, ಏನಿದು, ಏನು ಮಾಡ್ತಿದ್ರ ನೀವು, ಸಂಧ್ಯಾನ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತಿದ್ರ? ಹೋ, ಇದೆಲ್ಲ ಕೂಡ ಜೆ ಪಿ ಪಾಟೀಲ್ ಪ್ಲಾನ್. ಆದರೆ ಜೆ ಪಿ ಪಾಟೀಲ್ ಹಿಂದೆ ಇರೋದು ಬೃಂದಾ ತಲೆ ಅಲ್ವಾ, ನಂಗೆ ತುಂಬ ಚೆನ್ನಾಗಿ ಗೊತ್ತು ಬೃಂದಾನೇ ಇದನ್ನೆಲ್ಲ ಮಾಡಿಸ್ತಿರೋದು ಅಂತ. ಆದರೆ ನೀವು ಮಾಡ್ತಿರೋದು ಎಷ್ಟು ಸರಿ ಅಂತ ಹೇಳಿ ಭಾರ್ಗವಿ ಕೇಳಿದಕ್ಕೆ, ನೋಡಮ್ಮ ನನಗೂ ಕೂಡ ಸಂಧ್ಯಾ ಮದುವೆ ನೀನು ನಿಲ್ಲಿಸಿದ್ದು ತುಂಬಾ ಖುಷಿ ಆಯಿತು. ಆದರೆ ನನಗೆ ಏನು ಮಾಡಲಿ, ನನ್ನ ಮಗಳು ಪರಿಸ್ಥಿತಿ ಈ ರೀತಿ ಆಗಿದೆ, ನನ್ನ ಮಗಳು ಮಾನ ಮರ್ಯಾದೆ ಇವತ್ತು ನಿನ್ನ ಕೈಲಿದೆ ಅಮ್ಮ, ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಹೇಳಿ ತನ್ನ ಅಣ್ಣ ಮತ್ತು ಬೃಂದಾ ಸೇರಿಕೊಂಡು ವಿಕ್ಕಿ ಜೊತೆ ಇರ್ತಕ್ಕಂಥ ವಿಡಿಯೋ ಫೋಟೋಸ್ನ ಹರಿಬಿಡ್ತೀವಿ ಅಂತ ಹೇಳಿದ ಎಲ್ಲವನ್ನ ಕೂಡ ಇಲ್ಲಿ ಹೇಳ್ಬಿಡ್ತಾರೆ ಜೆ ಪಿ ಪಾಟೀಲ್ ತಮ್ಮ ಭಾರ್ಗವಿಗೆ. ಭಾರ್ಗವಿ ವಿಷಯ ತಿಳಿತಿದ್ದಾಗೆ ಎಂಥ ಮನುಷ್ಯ, ಅವ್ರಿಗೂ ಕೂಡ ಮಗಳಲ್ವಾ, ಮಗಳ ಸ್ಥಾನದಲ್ಲಿ ಇರ್ತಕ್ಕಂಥ ಹುಡುಗಿ ಫೋಟೋ ವೀಡಿಯೋಸ್ನ ವೈರಲ್ ಮಾಡ್ತೀನಿ ಅಂತ ಹೇಳಿದ್ರೆ ದೊಡ್ಡಪ್ಪ ಆಗಿ ನೀವೇನು ಯೋಚನೆ ಮಾಡಬೇಡಿ ಅಂಕಲ್, ಅವ್ರಿಗೆಲ್ಲರಿಗೂ ಕೂಡ ನಾನು ಕಾಡಕ್ಕೆ ಪಾಠ ಕಲಿಸ್ತೀನಿ, ನೀವ್ಯಾಕೆ ಇದಕ್ಕೆಲ್ಲ ತಲೆ ಕೆಡಿಸ್ಕೋತಾ ಇದ್ದೀರಾ? ನಿಮ್ಮ ಮಗಳು ಮರ್ಯಾದೆ ಖಂಡಿತ ಉಳಿದೇ ಉಳಿಯತ್ತೆ, ನಿಮ್ಮ ಮಗಳ ಮರ್ಯಾದೆಗೆ ಯಾವುದೇ ರೀತಿ ಚ್ಯುತಿ ಬರುವುದಿಲ್ಲ, ಎಲ್ಲವನ್ನ ಕೂಡ ನಾನು ನೋಡ್ಕೋತೀನಿ, ಅವ್ರಿಗೆ ಸಖತ್ತಾಗಿ ಪಾಠ ಕಲಿಸ್ತೀನಿ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾರೆ. ಹಾಗಿದ್ರೆ ಅಲ್ಲಿ ಅರ್ಜುನ್ ಭಾರ್ಗವಿಯನ್ನ ಬಿಟ್ಟು ಬಿಡೋಕ್ಕಾಗದೆ ಮತ್ತೆ ಭಾರ್ಗವಿ ಪ್ರೀತಿಯಲ್ಲಿ ಬೀಳ್ತಾರೆ.
ಕಾದು ನೋಡಬೇಕಾಗಿದೆ.